ಸಿಎಂ ಸಿದ್ದರಾಮಯ್ಯ ಅವರಿಗೆ ಎಐಸಿಸಿಯಿಂದ ಖಡಕ್ ಸೂಚನೆ. ನಾಯಕತ್ವ ಗೊಂದಲಕ್ಕೆ ತಾತ್ಕಾಲಿಕ ತೆರೆ ಎಳೆದ್ರ ವರಿಷ್ಠರು. ನೋಡಿ, ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತ ಗೊಂದಲ ಹಲವು ದಿನಗಳಿಂದ ಕಾಂಗ್ರೆಸ್ನಲ್ಲಿ ಕೇಳಿಬರ್ತಾ ಇದೆ. ಸದ್ಯಕ್ಕೆ ಸಿದ್ದರಾಮಯ್ಯನೇ ಸಿಎಂ ಅಂತ ಕಾಂಗ್ರೆಸ್ನ ಹೈಕಮಾಂಡ್ ಹೇಳಿದೆ. ಎಲ್ಲಾ ಗೊಂದಲಗಳಿಗೆ ಫುಲ್ ಸ್ಟಾಪ್ ಇಡುವಂತ ಕೆಲಸ. ಐದು ವರ್ಷ ಸಿಎಂ ಅಂತ ಘೋಷಣೆಯನ್ನ ಸಿದ್ದರಾಮಯ್ಯ ಅವರು ಹೇಳಿರ್ತಾರೆ, ನಾನೇ ಐದು ವರ್ಷ ಸಿಎಂ ಅಂತ. ಪೂರ್ಣಾವಧಿ ಸಿಎಂ ಘೋಷಣೆಯ ಬೆನ್ನಲ್ಲೇನೆ ವರಿಷ್ಠರು ಈ ಒಂದು ಸೂಚನೆ ಕೊಟ್ಟಿದ್ದಾರೆ. ರಾಜ್ಯದ ಅಭಿವೃದ್ಧಿ ವಿಚಾರಕ್ಕೆ ಸರ್ಕಾರ ವೇಗ ನೀಡಬೇಕು, ರಾಜ್ಯದ ಜನರ ವಿಶ್ವಾಸ ಸದಾ ನಮ್ಮ ಸರ್ಕಾರದ ಮೇಲೆ ಇರಲಿ, ನಿಮ್ಮ ಜೊತೆ ಶಾಸಕರು ಕಾರ್ಯಕರ್ತರು ವಿಶ್ವಾಸ ಗಟ್ಟಿಯಾಗಿರಲಿ. ಯಾಕಂತಂದ್ರೆ ಒಂದಷ್ಟು ಗೊಂದಲದ ಹೇಳಿಕೆಗಳು, ಬಹಿರಂಗ ಅಸಮಾಧಾನಗಳು ಇದೆಲ್ಲವೂ ಕೂಡ ಮುನ್ನೆಲೆಗೆ ಬರ್ತಾ ಇತ್ತು. ಸೊ ಯಾವಾಗ ಸ್ವಪಕ್ಷದ ನಾಯಕರೇನೇ ವಿಚಾರಗಳನ್ನ ಪದೇ ಪದೇ ಹೋದಲ್ಲಿ ಬಂದಲ್ಲಿ ಹೇಳೋದಕ್ಕೆ ಶುರು ಮಾಡ್ತಾರೆ, ಕಾಂಗ್ರೆಸ್ ಹೈಕಮಾಂಡ್ಗೆ ಇದರಿಂದ ಕೋಪ ಬರುತ್ತೆ, ಒಂದು ರೀತಿ ಮುಜುಗರ ಉಂಟಾಗತ್ತೆ, ಗರಂ ಆಗತ್ತೆ. ಆಮೇಲೆ ಸಿದ್ದರಾಮಯ್ಯ ಅವರನ್ನ ದೆಹಲಿಗೆ ಹೋದಂಥ ಸಂದರ್ಭದಲ್ಲಿ ಕೂಡ ಒಂದಷ್ಟು ವಿಚಾರಗಳನ್ನ ಹೇಳಿ ಯಾರೂ ಕೂಡ ಬಹಿರಂಗ ಹೇಳಿಕೆಗಳನ್ನ ಕೊಡಬಾರ್ದು, ಆಮೇಲೆ ಈ ಥರದ್ದೆಲ್ಲ ಇನ್ನು ಮುಂದೆ ರಿಪೀಟ್ ಆದರೆ ಸರಿ ಇರಲ್ಲ ಅನ್ನುವಂಥ ನಿಟ್ಟಿನಲ್ಲಿ ವಾರ್ನ್ ಕೂಡ ಮಾಡಿ ಕಳಿಸಿರ್ತಾರೆ. ಅಲ್ಲಿಂದ ನೇರವಾಗಿ ಬರ್ತಾ ಇದ್ದಂತೆಯೇ ಯಾರ್ಯಾರು ಸ್ವಪಕ್ಷದ ನಾಯಕರು ಸರ್ಕಾರದ ವಿರುದ್ಧ ಅಸಮಾಧಾನ ಹೊರ ಹಾಕಿದ್ರು, ಬಿ ಆರ್ ಪಾಟೀಲು, ರಾಜು ಕಾಗೆ, ಬೇಳೂರು ಗೋಪಾಲಕೃಷ್ಣ ಅವರೆಲ್ಲರನ್ನೂ ಕೂಡ ತಾಕೀತ್ ಮಾಡಿದ್ರು, ಯಾರು ಬಹಿರಂಗ ಹೇಳಿಕೆ ಕೊಡಬೇಡಿ ಅಂತ. ಗ್ಯಾರಂಟಿ ಹೊರತಾಗಿ ಮತದಾರರ ಮನ ಗೆಲ್ಲುವಂತ ಕೆಲಸ ಆಗಬೇಕು, ಪಕ್ಷ ಮತ್ತು ಸರ್ಕಾರದಲ್ಲಿ ಯಾವುದೇ ಅಸಮಾಧಾನ ಇರಬಾರ್ದು, ಅಹಿಂದ ಸಮುದಾಯದ ಬೆಂಬಲ ಸರ್ಕಾರದ ಮೇಲಿರಲಿ, ಸಂಪುಟ ಪುನಾರಚನೆ ಮಾಡೋದು ತಮ್ಮ ವಿವೇಚನೆಗೆ ಬಿಟ್ಟಂತ ವಿಚಾರ ಅದು. ಎಲ್ಲರೂ ಸರ್ಕಾರದ ಇಮೇಜನ್ನು ಹೆಚ್ಚಿಸುವ ಕಡೆ ಗಮನ ಕೊಡಬೇಕು, ಅದ್ರ ಬದಲಿಗೆ ಸರ್ಕಾರದ ಇಮೇಜನ್ನು ಡ್ಯಾಮೇಜ್ ಮಾಡಬಾರ್ದು. ಚುನಾವಣೆಯಲ್ಲಿ ಪಕ್ಷಕ್ಕೆ ಹಿನ್ನಡೆ ಆಗದಿರಲಿ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಕಾಂಗ್ರೆಸ್ ಅಧಿಕಾರಕ್ಕೆ ತರುವಂತ ಜವಾಬ್ದಾರಿ ನಿಮ್ಮ ಮೇಲಿದೆ, ಅದು ನಿಮ್ಮದು. ಸಿಎಂ ಬದಲಾವಣೆ ವಿಚಾರ ನಿಮಗೆ ಬಿಟ್ಟಿದ್ದು ಅಂತ ಹೈಕಮಾಂಡ್ ಹೇಳಿದೆ. ಯಾಕೆ ಅಂತ ಅಂದ್ರೆ ಪಕ್ಷದಲ್ಲಿ ಒಂದಷ್ಟು ವಿಚಾರಕ್ಕೆ ಸಂಬಂಧಪಟ್ಟಂತ ಅಸಮಾಧಾನ ಇದೆ, ಸಚಿವರುಗಳ ಕೈಗೆ ಸಿಗಲ್ಲ, ಆಮೇಲೆ ಬೇರೆ ಥರದ ನಿವೇಶನ ಹಂಚಿಕೆ ವಿಚಾರದಲ್ಲಿ ಹಣ ಪಡೆದಿದ್ದಾರೆ, ಲಂಚ ಪಡೆದಿದ್ದಾರೆ, ಈ ಥರದ್ದೆಲ್ಲ ಒಂದಷ್ಟು ವಿಚಾರಗಳು ಹೊರಗಡೆ ಬಂದಿತ್ತು. ಆಮೇಲೆ ಈಗ ಆಲ್ರೆಡಿ ನೋಡಿ ಮೂಡ ಅಂತೆ, ವಾಲ್ಮೀಕಿ ಬಹುಕೋಟಿ ಹಗರಣದ ನಿಗಮ ನಿಗಮದಲ್ಲಿ ನಡೆದಂಥ ಹಗರಣ ಏನಿದೆ ಆ ವಿಚಾರ ಆಗಿರ್ಬೋದು. ಆಮೇಲೆ ಒಂದಲ್ಲ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ಗೆ ಒಂದೊಂದು ವಿಘ್ನಗಳು ಎದುರಾಗ್ತಾ ಇದೆ. ಆಮೇಲೆ ಹೇಳಿ ಕೇಳಿ ಎರಡು ವರ್ಷ ಪೂರೈಸಿದೆ, ಇನ್ನು ಮೂರು ವರ್ಷ ಅಧಿಕಾರ ನಡೆಸಬೇಕು. ಇಂಥ ಹೊತ್ತಲ್ಲೇನೆ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಕೂಗು ಕೂಡ ಬರುತ್ತೆ. ಹೆಚ್ಚುವರಿ ಡಿ ಸಿ ಎಂ ಸ್ಥಾನ ರಚಿಸಬೇಕು ಅಂತೇಳಿ ಅದಕ್ಕೂ ಕೂಡ ಒಂದಷ್ಟು ವಿಚಾರಗಳು ಮತ್ತೆ ಮುನ್ನೆಲೆಗೆ ಬರುತ್ತೆ. ಇದೆಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ ಈಗ ಹೈಕೋ ಹೈಕಮಾಂಡ್ ಈಗ ಒಂದು ಖಡಕ್ ಸೂಚನೆಯನ್ನು ಕೊಟ್ಟಿದೆ.
ಅಭಿಷೇಕ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅಭಿಷೇಕ್, ಒಂದ್ ಕಡೆ ನಾಯಕತ್ವ ಬದಲಾವಣೆಯ ಕೂಗು ದೊಡ್ಡ ಮಟ್ಟದಲ್ಲಿ ಕಾಂಗ್ರೆಸ್ ಪಾಳ್ಯದಲ್ಲಿ ನಡೀತಾ ಇದೆ. ಆಮೇಲೆ ಅದಕ್ಕೆ ಫುಲ್ ಸ್ಟಾಪ್ ಇಡುವಂತ ಪ್ರಯತ್ನವನ್ನ ಸ್ವತಃ ಸಿಎಂ ಸಿದ್ದರಾಮಯ್ಯ ಅವರು ಮಾಡಿದ್ರು. ಈಗ ಹೈಕಮಾಂಡ್ ಇಂದ ಕೂಡ ಒಂದು ಸೂಚನೆ ಸಿಕ್ಕಿದೆ ಅಂತೇಳಿ, ಅಂದ್ರೆ ಪಕ್ಷ ಸಂಘಟನೆ ಮಾಡುವಂಥದ್ದು ಅಥವಾ ಅಭಿವೃದ್ಧಿ ಮಾಡುವಂತ ವಿಚಾರದ ಕಡೆ ಗಮನ ಕೊಡಿ ಅಂತೇಳಿ. ಸೊ ಏನೆಲ್ಲ ಸೂಚನೆಗಳನ್ನ ಕೊಟ್ಟಿದೆ ಅಂತ ಹೈಕಮಾಂಡ್?
ಪ್ರಭು, ಖಂಡಿತ ಕಾಂಗ್ರೆಸ್ ಪಕ್ಷದಲ್ಲಿರುವಂತ ಹೊಂದಾಣಿಕೆ ರಾಜಕೀಯ ಸೇರಿದಂತೆ ಒಂದಷ್ಟು ಅಸಮಾಧಾನವನ್ನ ತಣ್ಣಗಾಗಿಸಲು ಹೈಕಮಾಂಡ್ ನಾಯಕರು ನೇರವಾಗಿ ಅಖಾಡಕ್ಕೆ ಧುಮುಕಿದ್ರು. ಕಳೆದ ವಾರ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರ ನೇತೃತ್ವದಲ್ಲಿ ಶಾಸಕರ ಜೊತೆಗೆ ಒಂದಷ್ಟು ಒನ್ ಟು ಒನ್ ಮೀಟಿಂಗ್ ನ ಮಾಡ್ತಾರೆ. ಅಲ್ಲಿ ಪ್ರಮುಖವಾಗಿ ಶಾಸಕರ ಅಹವಾಲು ಸ್ವೀಕರಿಸಿದಂತೆ ಒಂದಷ್ಟು ಸಮಸ್ಯೆಗಳನ್ನ ಇತ್ಯರ್ಥಪಡಿಸುವಂತ ನಿಟ್ಟಿನಲ್ಲಿ ಪ್ರಮುಖವಾದಂತ ಒಂದು ಸಭೆಗಳ ಮೇಲೆ ಸಭೆ ಮಾಡ್ತಾರೆ. ಅದ ಮುಂದುವರಿದ ಭಾಗವಾಗಿ ಸಿಎಂ ಸಿದ್ದರಾಮಯ್ಯ ಅವರು ನಾನೇ ಐದು ವರ್ಷಗಳ ಕಾಲ ಸಿಎಂ ಆಗಿರ್ತೇನೆ ಅಂತ ಒಂದು ಬಹಿರಂಗ ಹೇಳಿಕೆನ ಕೊಡ್ತಾರೆ. ಆ ಒಂದು ಬಹಿರಂಗ ಹೇಳಿಕೆಗೆ D C M D K Shivakumar ಕೂಡ ಏನು ನನಗೆ ಆಯ್ಕೆಗಳಿಲ್ಲ, ನಾನು ಎಲ್ಲವನ್ನ ಸಪೋರ್ಟ್ ಮಾಡ್ಲೇಬೇಕಾಗುತ್ತೆ ಅಂತ ಒಂದು ಹೇಳಿಕೆನ ಕೊಡ್ತಾರೆ. ಮೇಲ್ನೋಟಕ್ಕೆ ಕಾಂಗ್ರೆಸ್ ಪಕ್ಷದಲ್ಲಿ ಇದೀಗ ಸಿಎಂ ಸ್ಥಾನ ಕುರ್ಚಿ ಕುರ್ಚಿ ಸ್ಥಾನ ಒಂದು ಖಾಲಿ ಇಲ್ಲ ಎಂಬ ಒಂದು ಸ್ಪಷ್ಟ ಸಂದೇಶ ಸಿಎಂ ಸಿದ್ದರಾಮಯ್ಯ ಮತ್ತು ಅವರ ಒಂದು ಆಪ್ತ ಶಾಸಕರಿಂದ ಹೋಗುತ್ತೆ. ಇದಕ್ಕೆ ಬಹುತೇಕ ಕಾರಣ ಇನ್ನೊಂದು ಏನಂದ್ರೆ ಪ್ರಮುಖವಾಗಿ ರಣದೀಪ್ ಸಿಂಗ್ ಸುರ್ಜೇವಾಲ ಅವರೊಂದು ಒನ್ ಟು ಒನ್ ಮೀಟಿಂಗ್ ನಲ್ಲಿ ಪ್ರಮುಖವಾಗಿ ಅದರಲ್ಲೂ ಕೂಡ ಸಿಎಂ ಸಿದ್ದರಾಮಯ್ಯ ಆಪ್ತ ಬಳಗದಲ್ಲಿ ಗುರುತಿಸಿರ್ತಕ್ಕಂತ ಏನು ಶಾಸಕರು ಬಹುತೇಕವಾಗಿ ಇಟ್ಟಿರುವಂತಹ ಬೇಡಿಕೆ ಒಂದೇ, ಸದ್ಯಕ್ಕೆ ನಾಯಕತ್ವ ಬದಲಾವಣೆ ಮಾಡೋದು ಬೇಡ. ಒಂದು ಕಡೆ ಇದೇ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡ್ತಾನೆ ಇದ್ರೆ ಎಲ್ಲೊಂದ್ ಕಡೆ ಪಕ್ಷದಲ್ಲಿ ಒಂದಷ್ಟು ಗೊಂದಲದ ಒಂದು ಪರಿಸರ ನಿರ್ಮಾಣ ಆಗುತ್ತೆ, ಇದು ವಿಪಕ್ಷಗಳಿಗೆ ಒಂದಷ್ಟು ಆ ಟೀಕೆಗಳಿಗೆ ಒಂದಷ್ಟು ಆಸ್ಪದ ಕೊಟ್ಟಂಗೆ ನಾವೇ ಆಗುತ್ತೆ ಅನ್ನುವಂತ ಒಂದು ಬೇಡಿಕೆನ ಹಾಕಿದ್ರು. ಆ ಒಂದು ಬೇಡಿಕೆಗೆ ಸುರ್ಜೇವಾಲ ಅವರು ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸುವಂತೆ ಒಂದಷ್ಟು ಆ ಸೂಚನೆಯನ್ನ D C M D K ಶಿವಕುಮಾರ್ಗೂ ಕೊಟ್ಟಿರುವಂತೆ ಕಾಣ್ತದೆ. ಹಾಗಾಗಿ ಆ ಯಾವುದೇ ವಿಚಾರದಲ್ಲಿ ಅದ್ರಲ್ಲೂ ಕೂಡ ಪ್ರಮುಖವಾಗಿ ನಾಯಕತ್ವ ವಿಚಾರಣೆ ಈಗ ಸದ್ಯಕ್ಕೆ ಮಾಡೋದು ಬೇಡ. ಒಂದು ವೇಳೆ ಮಾಡಿದ್ರೆ ಅದು ಆ ಶಾಸಕರ ಮೇಲೂ ಮತ್ತು ಕಾಂಗ್ರೆಸ್ ಪಕ್ಷದ ಆಡಳಿತಾತ್ಮಕ ಮೇಲೂ ಕೂಡ ಪರಿಣಾಮ ಬೀರುತ್ತೆ.
Hmm
ಇದೇ ವರ್ಷದಲ್ಲಿ ಮುಂಬರುವಂತ ರಾಜ್ಯವಾರು ವಿಧಾನಸಭಾ ಚುನಾವಣೆ ಇರೋದ್ರಿಂದ ಕರ್ನಾಟಕ ಪಾಲಿಗೆ ಕಾಂಗ್ರೆಸ್ ಅತ್ಯಂತ ಮಹತ್ವವಾದಂತ ಒಂದು ರಾಜ್ಯ ಆಗಿರೋದ್ರಿಂದ Congress ಸರ್ಕಾರ ಇಲ್ಲಿ ಡಿಸ್ಟರ್ಬ್ ಆದ್ರೆ ಮುಂದಿನ ಚುನಾವಣೆಯಲ್ಲಿ ನಮಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಇರ್ತಕ್ಕಂಥ ಹೈಕಮಾಂಡ್ ನಾಯಕರು ಸಿಎಂ ಸಿದ್ದರಾಮಯ್ಯ ಅವರು ಇಲ್ಲಿ ಪೂರ್ಣಾವಧಿ ಸಿಎಂ ಐದು ವರ್ಷ ಆಗಿರ್ತಾರೋ ಅಥವಾ ಎರಡೂವರೆ ವರ್ಷ ಏನು ಸಿಎಂ ಆಗಿರ್ತಾರೋ ಅದು ಮುಂದಕ್ಕೆ ಬಿಟ್ಟಿರೋದು.
okay okay okay
ಆದ್ರೆ ಸದ್ಯಕ್ಕೆ ಯಾವುದೇ ರೀತಿಯ ನಾಯಕತ್ವ ಗೊಂದಲ ಬೇಡ. ಈ ಒಂದು ವಿಚಾರದಲ್ಲಿ ಸಿಎಂ ಸಿದ್ದರಾಮಯ್ಯಗೆ ನೇರವಾದಂತ ಒಂದು ಸೂಚನೆ ಕೊಟ್ಟಿದ್ದಾರೆ.
okay
ನೀವು ಪಕ್ಷ ಸಂಘಟನೆ ಮಾಡಿ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಿ ಮತ್ತು ಮುಂಬರುವಂತ ಸ್ಥಳೀಯ ಚುನಾವಣೆಯಲ್ಲಿ ಪಕ್ಷವನ್ನು ಸದೃಢವಾಗಿ ಮಾಡಿಸ್ಬೇಕು, ಪಕ್ಷದಲ್ಲಿ ಯಾವುದೇ ರೀತಿಯ ಒಂದಷ್ಟು ಅಸಮಾಧಾನ ಇರ್ಬೋದು ಅಂತ ನೇರವಾಗಿ ಎಐಸಿಸಿಯಿಂದ ಒಂದಷ್ಟು ಸೂಚನೆ ಕೊಟ್ಟಿರುವಂತದ್ದು Prabhu.
hmm hmm okay, thank you Abhishek.
ಮತ್ತೊಂದು ಕಡೆ ದೇಶಾದ್ಯಂತ ಹಿಂದುಳಿದ ವರ್ಗಗಳನ್ನ ಸೆಳೆಯೋದಕ್ಕೆ ದೊಡ್ಡ ಮಟ್ಟದಲ್ಲಿ ಪ್ಲಾನ್ ನಡೀತಾ ಇದೆ. ಹಿಂದುಳಿದ ವರ್ಗಗಳ ಸಭೆಯನ್ನ ಸಿದ್ದರಾಮಯ್ಯ ಅವರು ಆಯೋಜಿಸಿದ್ದಾರೆ. ಅಂದ್ರೆ ಜುಲೈ ಹದಿನೈದಕ್ಕೆ ಕಾಂಗ್ರೆಸ್ನ ರಾಷ್ಟ್ರೀಯ ಹಿಂದುಳಿದ ಘಟಕದ ಸಭೆ, ಹಿಂದುಳಿದ ವರ್ಗಗಳ ಜಾಗೃತಿಗೊಳಿಸುವಂಥ ಮೀಟಿಂಗ್ ಇದು. ಸಿದ್ದರಾಮಯ್ಯ ಅವರ ಅಧ್ಯಕ್ಷತೆಯಲ್ಲೇ ನಡೆಯುವಂಥ ಸಭೆ ಇದು. ನೋಡಿ, ಈಗ ಸರ್ಕಾರದ ಮುಂದೆ ನಾನಾ ಸವಾಲುಗಳಿದೆ. ಒಂದ್ ಕಡೆ ಈಗ ಅದಕ್ಕೆ ಫುಲ್ ಸ್ಟಾಪ್ ಇಡುವಂಥ ಪ್ರಯತ್ನವನ್ನ ಸಿಎಂ ಸಿದ್ದರಾಮಯ್ಯ ಅವರು ಮಾಡಿದ್ದಾರೆ. ನಾನೇ ಐದು ವರ್ಷಗಳ ಕಾಲ ಮುಖ್ಯಮಂತ್ರಿ ಆಗಿರ್ತೀನಿ, ಪೂರ್ಣ ಪ್ರಮಾಣದಲ್ಲಿ ಅಧಿಕಾರ ನಡೆಸ್ತೀನಿ ಅಂತ. ಮತ್ತೊಂದು ಕಡೆ ರಾಷ್ಟ್ರೀಯ ಹಿಂದುಳಿದ ಘಟಕದ ಸಭೆಯನ್ನ ಜುಲೈ ಹದಿನೈದಕ್ಕೆ ನಡೆಸಲಾಗತ್ತೆ. ಅದು ಸಿದ್ದರಾಮಯ್ಯ ಅವರ ಅಧ್ಯಕ್ಷತೆಯಲ್ಲಿ ನಡೆಯುವಂಥ ಸಭೆ ಇದು. ಈಗ ಆಲ್ರೆಡಿ ಹೈಕಮಾಂಡ್ ಕೂಡ ಇದಕ್ಕೆ ಸಂಬಂಧಪಟ್ಟಂತ ಸೂಚನೆ ಕೊಟ್ಟಿದೆ. ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಳಿ, ಕೆಲಸ ಮಾಡಿ, ಆಮೇಲೆ ಕೇವಲ ಈ ನಾಯಕತ್ವದ ಬದಲಾವಣೆಯ ವಿಚಾರಕ್ಕೆ ಸಂಬಂಧಪಟ್ಟಂಥ ಬಹಿರಂಗ ಹೇಳಿಕೆಗಳನ್ನು ಕೊಡೋದು, ಸರ್ಕಾರಕ್ಕೆ ಇಮೇಜ್ ಹೆಚ್ಚಿಗೆ ಮಾಡುವಂಥ ಕೆಲಸಗಳನ್ನು ಮಾಡಬೇಕು ಬಿಟ್ರೆ, ಅಥವಾ ಮೈಲೇಜ್ ಜಾಸ್ತಿ ಆಗುವಂಥ ಕೆಲಸಗಳನ್ನು ಮಾಡಬೇಕು ಬಿಟ್ರೆ, ಅದನ್ನು ಬಿಟ್ಟು ಸರ್ಕಾರಕ್ಕೆ ಇರಿಸು ಮುರುಸಾಗುವಂಥದ್ದು, ಮುಜುಗರ ತರುವಂಥ ಪರಿಸ್ಥಿತಿಗೆ ತರಬೇಡಿ ಅಂತೇಳಿ ಹೈಕಮಾಂಡ್ ಕೂಡ ರಾಜ್ಯ ಕಾಂಗ್ರೆಸ್ಗೆ ಒಂದಷ್ಟು ಸೂಚನೆಗಳನ್ನು ಕೊಟ್ಟಿದೆ. ಮತ್ತೊಂದು ಕಡೆ ಹಿಂದುಳಿದ ವರ್ಗಗಳನ್ನು ಜಾಗೃತಿಗೊಳಿಸೋದಕ್ಕೆ ಮೀಟಿಂಗ್ ಅನ್ನು ಆಯೋಜನೆ ಮಾಡಲಾಗ್ತಾ ಇದೆ. ಹದಿನೈದನೇ ತಾರೀಕು ಸಿದ್ದರಾಮಯ್ಯ ಅವರ ಅಧ್ಯಕ್ಷತೆಯಲ್ಲಿ ನಡೆಯುವಂಥ ಸಭೆ ಇದು. ಏಳು ಮಾಜಿ ಮುಖ್ಯಮಂತ್ರಿಗಳು, ಕೇಂದ್ರದ ಏಳು ಮಾಜಿ ಸಚಿವರು, ಸಂಸದರಿರುವಂಥ ಅರವತ್ತು ಸದಸ್ಯರ ಕಾಂಗ್ರೆಸ್ನ ಒಬಿಸಿ ಘಟಕ ಏನಿದೆ ಅದಕ್ಕೆ ಸಂಬಂಧಪಟ್ಟಂತ ಇವರೆಲ್ಲರನ್ನೂ ಕೂಡ ಮೀಟಿಂಗ್ನಲ್ಲಿ ಮಾತುಕತೆ ನಡೆಸಲಾಗುತ್ತೆ. ಮುಂದಿನ ಲೋಕಸಭೆ, ರಾಜ್ಯಗಳ ವಿಧಾನಸಭೆಗೆ ತಯಾರಿ ಮಾಡುವಂಥ ನಿಟ್ಟಿನಲ್ಲಿ ಒಂದಷ್ಟು ಪ್ಲಾನ್ಗಳು ನಡೀತಾ ಇದೆ. ಮುಂಬರುವಂಥ ಚುನಾವಣೆಯಲ್ಲಿ ಕೂಡ ಕಾಂಗ್ರೆಸ್ ಎಗೇನ್ ಅಧಿಕಾರಕ್ಕೆ ಬರಬೇಕು, ಅದೇ ನಮ್ಮ ಅಜೆಂಡಾ. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕು. ಹಿಂದುಳಿದ ಸಮುದಾಯವನ್ನು ಸೆಳೆಯೋದಕ್ಕೆ ಕಾಂಗ್ರೆಸ್ ಪ್ಲಾನ್ ಮಾಡ್ತಾ ಇದೆ. ಒಬಿಸಿ ಮೀಸಲಾತಿ ಪ್ರಕಟಗೊಳಿಸಿ ಆ ಬ ಆ ಸಮುದಾಯವನ್ನು ಸೆಳೆಯೋದಕ್ಕೆ ಕಸರತ್ತು. ರಾಷ್ಟ್ರ ವ್ಯಾಪ್ತಿ ಸಮುದಾಯ ಓಲೈಕೆ ಮಾಡೋದಕ್ಕೆ, ಅದರ ಜೊತೆ ಜೊತೆಗೇನೆ ಸಂಘಟನೆಯಲ್ಲಿ ಪಕ್ಷ ಸಂಘಟನೆ ಮಾಡೋದಕ್ಕೆ ಬೂಸ್ಟ್ ಕೊಡುವಂಥ ನಿಟ್ಟಿನಲ್ಲಿ ಜುಲೈ ಹದಿನೈದರ ಒಬಿಸಿಯ ಸಭೆಯಲ್ಲಿ ಹಲವು ವಿಚಾರದ ಬಗ್ಗೆ ಚರ್ಚೆಯನ್ನ ನಡೆಸ್ತಾರೆ ಅಂತೇಳಿ ಗೊತ್ತಾಗ್ತಾ ಇದೆ. ಯಾಕೆ ಅಂತಂದ್ರೆ ಒಬಿಸಿ ಘಟಕದ ಜೊತೆ ನಡೆಯುವಂಥ ಮಾತುಕತೆ ಏನಿದೆ, ಎಲ್ಲ ವಿಚಾರವಾಗಿ ಮುಂದಿನ ಲೋಕಸಭೆ ಚುನಾವಣೆ, ರಾಜ್ಯಗಳ ವಿಧಾನಸಭೆಗೆ ಯಾವ ರೀತಿಯಾಗಿ ತಯಾರಿ ಮಾಡ್ಕೊಳ್ಬೇಕು, ಆಮೇಲೆ ಹೇಗೆ ನಾವು ಮತದಾರರನ್ನು ಸೆಳಿಬೇಕು, ಮತ್ತೆ ಅಧಿಕಾರಕ್ಕೆ ಬರಬೇಕು ಅಂದರೆ ಏನೆಲ್ಲ ಮಾಡಬೇಕು, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಹತ್ತು ಹಲವು ವಿಚಾರವಾಗಿ ಜುಲೈ ಹದಿನೈದನೇ ತಾರೀಕು ಈ ಒ ಬಿ ಸಿ ಘಟಕದ ಮೀಟಿಂಗನ್ನು ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ನಡೆಸಲಾಗುತ್ತೆ.